Hi, welcome back to my YouTube channel. Hi, ನಾನು ನಿಮ್ಮ Star Manju. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಮ್ಮ ಹೊಸ ಲಾಗ್ಗೆ ಸ್ವಾಗತ ಸುಸ್ವಾಗತ. ಅವಾಗ ಅವಾಗ ಲಾಗ್ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ನಮ್ಮ ಜನ ಮರ್ತು ಬಿಡ್ತಾರೆ. ನಾವು ಮೋಟೋ ಲಾಗ್ ಮಾ ಮಾಡಿದಾಗಲೇ ಗೊತ್ತಾಗೋದು ನಮಗೆ ಏನು ಮಾತಾಡ್ತೀವಿ ಏನು ಮಾತಾಡಲ್ಲ ಅಂತ. ಯಾಕಂದರೆ ಮತ್ತೆ ನಾನು ವೀಡಿಯೋ ಪ್ಲೇ ಮಾಡಿ ನೋಡ್ಕೊತೀನಿ ಏನು ಮಾತಾಡಿದ್ದೀನಿ ಅಂತ. ಮತ್ತು ಹಾಗೆ ಒಬ್ಬೊಬ್ಬನೇ ಮಾತಾಡೋದು ರೂಢಿ ಆಗುತ್ತೆ, ಲಾಗಿಂಗು ರೂಢಿ ಆಗುತ್ತೆ. ನೀವೇನಾದರೂ ಹೊಸ್ದಾಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ಥರ ಸ್ಟಾರ್ಟ್ ಮಾಡಿ. ಈಗ ಪಬ್ಲಿಕ್ಕಲ್ಲೆಲ್ಲ ಮಾತಾಡ್ಕೊಂಡು ಹೋಗೋಕ್ಕಾಗಲ್ಲ, ಈಗ ಏನು ಮಾತಾಡಬೇಕು ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ಈ ಥರ ಚಿಕ್ಕದಾಗೆ ಸೆಟಪ್ ಮಾಡ್ಕೊಳ್ಳಿ. ನಾನ್ನೂರು ರೂಪಾಯಿ ಐನೂರು ರೂಪಾಯಿಗೆ ನಿಮಗೆ ಹೆಲ್ಮೆಟ್ಗೆ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಕ್ಲಾಂಪ್ ಥರ ಇದು ಸಿಗುತ್ತೆ, ಫೋನು ಹೋಲ್ಡರು. ಅದನ್ನು ತಗೊಳ್ಳಿ, ಸೀದಾ ಹೆಲ್ಮೆಟಿಗೆ ಫಿಕ್ಸ್ ಮಾಡ್ಕೊಳ್ಳಿ. ಹಾಯ್ ಹಾಯ್ ಹಾಯ್, ನೋಡಿ ನಮ್ಮ ಸೀನಣ್ಣ ಹೋಗ್ತವ್ರೆ. ಟೈಮ್ ಆಯ್ತು ಅನಿಸುತ್ತೆ. ನಮ್ಮ ಸೀನಣ್ಣ ಗುಯ್ಯಿ ಅಂತ ಹೋಗ್ತವ್ರೆ. ಫಸ್ಟ್ ನಾನು ಸ್ಕೂಟಿಗೂ ಓಡ್ಸೋಕೆ ಬರ್ತಿರ್ಲಿಲ್ಲ, ಅವಾಗ ಕಲ್ತಿದ್ದೆ ಅವ್ರ ಗಾಡಿಯಲ್ಲಿ, ನಮ್ಮ ಸೀನಣ್ಣನ ಗಾಡಿಯಲ್ಲಿ ಅವರೇ ಕಲಿಸಿದ್ದು. ನಾನು ಮೋಟೋ ಲಾಗಿಂಗ್ದು ಹೇಳ್ತಾ ಇದ್ನಲ್ಲ, ಈಗೇನಿಲ್ಲ, ಸೀದಾ ಹೇಳಿದ್ನಲ್ಲ ಆ ಥರ ತಗೊಳ್ಳಿ, ಒಂದು ನಿಮ್ಮ ಹೆಲ್ಮೆಟ್ಗೆ ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನೇ ಸಾಕು, ಆ್ಯಂಡ್ರಾಯ್ಡ್ ಫೋನ್ ಹಾಕ್ಕೊಳ್ಳಿ. ಹಾಗೆ ನಾನ್ನೂರು ರೂಪಾಯಿಗೆ ಒಂದು ನಾರ್ಮಲ್ ಮೈಕ್ ಸಿಗುತ್ತೆ ನಿಮ್ಗೆ ಸ್ಟಾರ್ಟಿಂಗ್ ವೀಡಿಯೋಸ್ ಮಾಡೋಕ್ಕೆ. ಆ ತಗೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ, ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ. ಸೀದಾ ವೀಡಿಯೋ ಆನ್ ಮಾಡ್ಕೊಂಡು ನಿಮ್ಮ ಹೆಲ್ಮೆಟ್ ಕ್ಲೋಸ್ ಮಾ ಇದು ಗ್ಲಾಸ್ ಕ್ಲೋಸ್ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಮಾತಾಡ್ಕೊಂಡು ಹೋಗ್ತಾಯಿರಿ. ಹಾಯ್, ಈ ಥರ ನಿಮ್ದು ಯಾವ ಚಾನಲ್ ಇದೆಯೋ ಅದು ನೇಮ್ ಹೇಳ್ಬಿಟ್ಟು ಯಾವುದೋ ಒಂದು ಕಂಟೆಂಟ್ ಕಾನ್ಸೆಪ್ಟ್ ತಗೊಂಡು ಸೀದಾ ಹೋಗ್ತಾಯಿರಿ, ಸಾಕು. ಆಟೋಮೆಟಿಕ್ಕಿ ನಿಮಗೆ ಗೊತ್ತಾಗ್ಬಿಡುತ್ತೆ ಏನು ಮಾತಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ. ಎಡಿಟ್ ಮಾಡೋ ಅವಶ್ಯಕತೆಯೂ ಇರೋಲ್ಲ, ವಾಯ್ಸ್ ಓವರ್ ಕೊಡೋ ಅವಶ್ಯಕತೆಯೂ ಇರೋಲ್ಲ. ಯಾಕಂತ ಹೇಳಿದ್ರೆ ಡೈರೆಕ್ಟ್ ನೀವು ವಾಯ್ಸ್ ಕೊಟ್ಟಿರ್ತೀರ. ಆದ್ದರಿಂದ ನನಗೂ ಫಸ್ಟು ತುಂಬ ನರ್ವಸ್ ಆಗ್ತಾಯಿತ್ತು, ಭಯ ಆಗ್ತಿತ್ತು, ಯಪ್ಪ ಮುಜುಗರ ಬೇರೆ ಆಗ್ತಿತ್ತು. ಅವ್ರು ಇವ್ರು ಏನೋ ನೋಡಿದ್ರೆ ಎಲ್ಲ ಮುಖ ನೋಡ್ತಾ ಇರ್ತಾರೆ. ಈಗ ನೋಡಿ ಈ ಥರ ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇರ್ತೀನ, ಇದೇನು ಅನ್ಸಲ್ಲ, ಯಾಕಂದರೆ ಹೆಲ್ಮೆಟ್ ಹಾಕ್ಕೊಂಡಿರ್ತೀನಿ, ಅವ್ರು ನಂಗೆ ಅನ್ಸಲ್ಲ, ಡೈರೆಕ್ಟ್ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ನಾನು ನಾರ್ಮಲ್ ನಿಂತ್ಕೊಂಡು ಹಿಂಗೆ ಫೋನ್ ವೀಡಿಯೋ ಆನ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಎಲ್ಲರೂ ನಮ್ಮನ್ನೇ ನೋಡ್ತಾರೆ. ಅದು ಮುಜುಗರ ಹೋಗಬೇಕು, ನಾವು ಮಾತಾಡಬೇಕು ಅಲ್ಲಿ ಅಂತ ಹೇಳಿದ್ರೆ ಫಸ್ಟ್ ಇದು ಈ ಥರ ಸ್ಟಾರ್ಟ್ ಮಾಡಿ.
ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಕಡೆಯಿಂದ ಒಂದು ಸಜೆಷನ್ ಅಷ್ಟೇ ನಿಮಗೆ. ಏನೋ ನಾ ನಾನು ಸ್ಟಾರ್ಟ್ ಮಾಡಿದ್ದು, ನಾನು ಹೊಸ್ದಾಗೆ ಮಾಡಿದ್ದು ಸ್ಟಾರ್ಟ್, ನನಗೇನು ಇದೆಲ್ಲ ಹಳೇದಲ್ಲ, ನಾನೇನು ಸೀನಿಯರ್ ಅಲ್ಲ, ಇದರಲ್ಲೂ ಜೂನಿಯರೇ. ಫುಲ್ಲು ಟ್ರಾಫಿಕ್ ಜಾಮ್ ಇಲ್ಲೆಲ್ಲ. ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಸಂಜೆ ಎಲ್ಲ ಕೆಲಸ ಬಿಟ್ಟಿರ್ತಾರೆ, ಮನೆಗೆ ಬರ್ತಾ ಇರ್ತಾರೆ. ಹಾಗಾಗಿ ಫುಲ್ ಟ್ರಾಫಿಕ್ ಜಾಮು, ಹೋಗ್ತಾ ಇರಬೇಕು. ಟ್ರಾಫಿಕ್ ಜಾಮ್ ನಿಲ್ಲಿಸ್ಲಿಲ್ಲ ಅಂದರೆ ಅಲ್ಲೇ ಇರಬೇಕಾಗುತ್ತೆ. ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೆ ಹುಷಾರಾಗಿ ನೋಡಿಕೊಂಡು ಹೋಗ್ತಾ ಇರಬೇಕು. ಅದ್ರ ಮಧ್ಯೆ ಈ ಚಳಿ ಬೇರೆ, ಚಳಿಯೋ ಚಳಿಯೋ ಅಂತ. ನಾನು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ಜಾಸ್ತಿ ಯಾವ ನೋಡಲ್ಲ, ನಾರ್ಮಲ್ ಹಿಂಗೆ ರೀಲ್ಸ್ ನೋಡ್ತಾ ಇರ್ತೀನಿ. ಆ ರೀಲ್ಸಲ್ಲಿ ಬೆಳಗ್ಗೆ ಒಂದು ವೀಡಿಯೋ ಬಂದಿತ್ತು, ತೆಲುಗು ಅಲ್ಲಿ ಬಿಗ್ ಬಿಗ್ ಬಾಸ್ ಇದೆಯಲ್ಲ, ಆ ಶೋ ಅಲ್ಲಿ ಮೂವರು ಇರ್ತಾರೆ. ಅದರಲ್ಲಿ ಫಸ್ಟು ಕ್ಯಾಶ್ ಪ್ರೈಸು ಅನೌನ್ಸ್ಮೆಂಟ್ ಮಾಡ್ತಾರೆ. ಅಂದರೆ ಈಗ ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಅಂತ ಈ ಥರ ಮೂರು ಪ್ರೈಸ್ ಅನೌನ್ಸ್ಮೆಂಟ್. ಫಸ್ಟು ಅನೌನ್ಸ್ಮೆಂಟ್ ಮಾಡಿದ್ದು ಐದು ಲಕ್ಷ ಅಂತ. ಆ ಐದು ಲಕ್ಷಕ್ಕೆ ಈಗ ನೀವು ಮೂವರು ಇದ್ದೀರಲ್ಲ, ಈಗ ಐದು ಲಕ್ಷ ಇದೆ ಇದರಲ್ಲಿ ಕ್ಯಾಶ್ ಮನಿ, ನೀವು ಯಾರಾದರೂ ಈಗ ಹೋಗಂಗಿದ್ರೆ ಹೋಗ್ಬೋದು ಅಂತ. ಅಂದರೆ ಈಗ ಟೈಟಲ್ಲು ಒಬ್ರಿಗೆ ಸಿಗುತ್ತಲ್ಲ ಟ್ರೋಫಿ, ಹಾಗಾಗಿ ಈ ಐದು ಲಕ್ಷ ಇದೆ, ಐದು ಲಕ್ಷದಲ್ಲಿ ಒಬ್ರು ತಗೊಂಡು ಹೋಗ್ಬೋದು ನೀವು ಅಂತ ಹೇಳಿದರು. ಅದರಲ್ಲಿ ಎಲ್ಲರೂ ನೋ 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 ಅಂತ ಹೇಳಿದ್ರು. ಮತ್ತು ಹತ್ತು ಲಕ್ಷ ಪ್ರೈಸ್ ಮನಿ ಅನೌನ್ಸ್ಮೆಂಟ್ ಮಾಡಿದ್ರು. ಹತ್ತು ಲಕ್ಷ ಇದೆ, ಯಾರಾದರೂ ಹೋಗ್ಬೋದು ಆರಾಮ್ಸೆ ತಗೊಂಡು, ನಿಮಗೆ ಅಮೌಂಟ್ ಏನಾದರೂ ಅವಶ್ಯಕತೆ ಇದ್ದರೆ ಅಂದರು. ಅವ್ರು ಹತ್ತು ಲಕ್ಷಕ್ಕೆ ಒಬ್ಬರು ಎಲ್ಲರೂ ನೋ ನೋ ಅಂತಾರೆ, ಒಬ್ಬರು ನಮ್ಮ ಫ್ಯಾಮ್ಲಿನ ಕೇಳ್ಬೋದಾ ಅಂತ ಕೇಳ್ತಾರೆ. ಅವ್ರು ಲಾಸ್ಟ್ಗೆ ಇಲ್ಲ ಕೇಳೋಂಗಿಲ್ಲ, ನೀವು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದು, ನೀವು ಮಾತ್ರ ಡಿಸಿಷನ್ ತಗೋಬೇಕು ಅಂತಾರೆ. ಮತ್ತು ಎಲ್ಲರೂ ನೋ ನೋ ಹೇಳ್ತಾರೆ. ತಿರ್ಗಿ ಲಾಸ್ಟ್ಗೆ ಹದಿನೈದು ಲಕ್ಷ ಅನೌನ್ಸ್ಮೆಂಟ್ ಮಾಡ್ತಾರೆ, ಎಲ್ಲ ನೋ ನೋ ಹೇಳ್ತಾರೆ. ಲಾಸ್ಟಿಗೆ ಯಾರಿಗ ಫ್ಯಾಮ್ಲಿ ಹತ್ರ ಮಾತಾಡ್ಬೇಕು ಅಂದ್ಕೊಂಡಿದ್ನೋ ಅವ್ರಿಗೆ ಒಂದು ಚಾನ್ಸ್ ಕೊಡ್ತಾರೆ, ಸರಿ ನಿಮ್ಮ ಫ್ಯಾಮ್ಲಿ ಹತ್ರ ಮಾತಾಡು ಅಂತ. ಅವ್ರ ಫ್ಯಾಮ್ಲಿ ಅವರು ಹೇಳ್ತಾರೆ, ಇಲ್ಲ ನಿನ್ನ ಡಿಸಿಷನ್ನೇ ನಮ್ಮ ಡಿಸಿಷನ್ನು ಅಂತ. ಅದಕ್ಕೆ ಅವನು ಡಿಸಿಷನ್ ತಗೊತಾನೆ. ಈಗ ನಮ್ಮಪ್ಪ ಇದು ಯಾವುದೋ ಹೇಳಿದ್ರು ಅವರು, ಕಾಯಿಲೆಯಿಂದ ಸ್ವಲ್ಪ ಪ್ರಾಬ್ಲಮ್ಮಲ್ಲಿ ಇದ್ದಾರೆ, ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ, ಹಾಗಾಗಿ ಅವರಿಗೆ ಟ್ರೀಟ್ಮೆಂಟ್ಗೆ ಹಣ ಅವಶ್ಯಕತೆ ಇದೆ, ಹಾಗೆ ಮನೆ ಕಟ್ಟಬೇಕು, ನಮ್ಮ ಫ್ಯಾಮ್ಲಿ ಸೆಟ್ ಮಾಡಬೇಕು, ನಾನು ಈ ಫೀಲ್ಡಿಗೆ ಬಂದಾಗಿಂದ ನಾನು ಅವ್ರಿಗೇನೂ ನಾನು ಕೊಟ್ಟಿಲ್ಲ, ಹಾಗಾಗಿ ಈಗ ನನ್ನ ಕಡೆ ಎಷ್ಟಾಗುತ್ತೋ ಅಷ್ಟು ನಾನು ಅವರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಆ ಡಿಸಿಷನ್ ತಗೊತಾನೆ. ಎಷ್ಟು ಅಂದರೆ ಹದಿನೈದು ಲಕ್ಷ ಸರಿ ಓಕೆ ಅಂತಾನೆ. ಸೀದಾ ಕ್ಯಾಶ್ ಮನಿ ಅನೌನ್ಸ್ಮೆಂಟ್ ಆಗುತ್ತೆ, ತಗೊಂಡು ಹೋಗ್ತಾನೆ. ನಾನು ಕಾಮೆಂಟಲ್ಲಿ ನೋಡಿದಾಗ ಎಲ್ಲರೂ ಗುಡ್ ಗುಡ್ ಪವನ್ ಅಂತ ಏನೋ ಹೆಸ್ರು ಅವ್ರದ್ದು, ಗುಡ್ ಪವನ್ ಗುಡ್ ಡಿಸಿಷನ್ ತಗೊಂಡಿದ್ಯಾ ಅಂತ ಹಾಕ್ತಾರೆ. ಹೌದಲ್ವಾ, ನಮಗೆ ಹಣದ ಅವಶ್ಯಕತೆ ಇರುತ್ತೆ. ಅದೇ ನೀನು ಅಲ್ಲಿ ಇದಾದರೆ ಖಂಡಿತ ಕೊಡಲ್ಲ ಅಮೌಂಟು. ಅಂದರೆ ಈಗ ನೀನು ಸೋತಿದ್ರೆ ಅಷ್ಟು ಅಮೌಂಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಒಬ್ಬರು ಮಾತ್ರ ಟ್ರೋಫಿ ವಿನ್ ಆಗ್ತಾರೆ, ಅವ್ರಿಗೆ ಡಬಲ್ ಅಮೌಂಟು ಸಿಗುತ್ತೆ, ಟ್ರೋಫಿನೂ ಸಿಗುತ್ತೆ. ನಿಮ್ಮ ಡಿಸಿಷನ್ ಕರೆಕ್ಟ್ ಅಲ್ವಾ? ಈಗ ಇದು ಮಾಡಿಲ್ಲ ಅಂದರೆ ಅವ್ನಿಗೆ ಹದಿನೈದು ಲಕ್ಷನೂ ಸಿಗ್ತಿರ್ಲಿಲ್ಲ. ಹಾಗೆ ನಾವೊಂದು ಕೆಲವೊಂದು ನಮ್ಮ ಲೈಫಲ್ಲಿ ಡಿಸಿಷನ್ ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ನಾವು ಹೇಗೆ ಡಿಸಿಷನ್ ತಗೊಂತೀವೋ ಅದ್ರ ಮೇಲೆ ನಮ್ಮ ಲೈಫು ನಡೆಯುತ್ತೆ. ಕೆಲವೊಂದು ಟೈಮು ಯೋಚನೆ ಮಾಡಿ ಡಿಸಿಷನ್ ತಗೋಬೇಕಾಗುತ್ತೆ. ನನಗೂ ಹಾಗೆ ಅನ್ನಿಸ್ತು, ಇದು ಅವ್ನು ತಗೊಂಡಿರೋದು ಒಳ್ಳೆ ಡಿಸಿಷನ್ನೇ ಅಂತ. ಹೋಗೋದೀಗ ಇಲ್ಲ ಅಂದರೆ ಬರ್ತಾ ಇರ್ತಾವೆ ಗಾಡಿಗಳು, ಇನ್ನೇನು ಮಾಡೋದು, ಅಲ್ಲಿಗೆ ಏನಿರೋದ. Kannada ದಲ್ಲಿ ಇನ್ನೂ ಯಾವಾಗೂ ಗೊತ್ತಿಲ್ವಲ್ಲ ಬಿಗ್ ಬಾಸ್ ಸೀಸನ್ ಎಷ್ಟು ಗೊತ್ತಿಲ್ಲ. ಜಾಸ್ತಿ ನಾನು ಬಿಗ್ ಬಾಸ್ ಎಲ್ಲ ನೋಡಲ್ಲ, ಏನಾದ್ರು ರೀಲ್ಸ್ ಬಂದರೆ ಅದ್ರಲ್ಲಿ ನೋಡ್ತಾ ಇರ್ತೀನಿ. ಓಹೋ, ಇಲ್ಲಿ ನೋಡಿ ನಮ್ಮ ಇವರು ಮಂಜಣ್ಣ, ಸರೇ ಮಂಜಣ್ಣ ಅಂತಲೇ ಫೇಮಸ್ಸು ನಮ್ಮ ಕಂಪ್ನಿಯಲ್ಲಿ ಇವರು. ನಮ್ಮಲ್ಲಿ ಒಂದು ನಾಲ್ಕೈದು ಜನ ಮಂಜು ಅಂತ ಇದ್ದಾರೆ, ಅದರಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಹೆಸರಿದೆ. ನನಗೆ Star Manju ಅಂತ ನನಗೆ ನಾನೇ ನಾಮಕರಣ ಮಾಡ್ಕೊಂಡಿದ್ದೀನಿ. ಎಲ್ಲ ಆಲ್ಮೋಸ್ಟು ಸ್ಟಾರು Star Manju ಅಂತಲೇ ಕರೀತಾರೆ. ಇವರು ವಿಮಲ್ Star Manju, ಸಾರಿ ವಿಮಲ್ ಸಾರಾಯಿ ಮಂಜು ಅಂತ ಫುಲ್ ಫೇಮಸ್ ಆಗಿದ್ದಾರೆ. ಮುಖ ನೋಡಿಲ್ಲ ಅಲ್ಲ, ಮುಖ ತೋರಿಸ್ತೀನಿ ತಡೀರಿ ಈಗ. ಓಯ್ ಮಂಜಣ್ಣ, ಭಯ ಆಗುತ್ತೆ ಅವ್ರಿಗೆ, ಹಿಂದೆ ತಿರ್ಗಿ ಮುಂದೆ ಬೇರೆ ಗಾಡಿಗಳು ಬರ್ತಾವಲ್ಲ ಹಾಗೆ. ಹಾಂ, ಹೆಲ್ಮೆಟ್ ಹಾಕೋ ಬರ್ತಿದ್ರು, ಯಾಕೆ ಹೆಲ್ಮೆಟ್ ಹಾಕಿಲ್ವಲ್ಲ? ಹೆಲ್ಮೆಟ್ ಹಾಕಯ್ಯ, ಮತ್ತೆ ಹುಷಾರಾಗಿ ಸೇಫ್ಟಿ ಇರು, ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು. ಟೈಮ್ ಬೇರೆ ಆಯ್ತು ಅನಿಸುತ್ತೆ. ಜಾಸ್ತಿ ಟೈಮ್ ಆದರೆ ಗಾಡಿಗಳು ಪಾರ್ಕಿಂಗ್ ಫುಲ್ ಆದರೆ ನಾವು ಈಚೆನೇ ನಿಲ್ಲಿಸ್ಬೇಕಾಗುತ್ತೆ. ಟೈಮ್ ಆಯ್ತು ಅಂತ ಆಗಲೇ ಬೇಗ ಹೋದರೆ ನೋಡಿ ಚಳಿ ಈಗ ಯಾವ ರೀತಿ ಚಳಿ ಅಂದರೆ ಒಂಬತ್ತುವರೆ ಆಗ್ತಾ ಬಂತು ಆಗಲೇ. ಒಂಬತ್ತುವರೆಗೆ ಈ ಪಾಟಿ ಚಳಿ ಹೊಡಿತೈತೆ ಇನ್ನು. ಎಲ್ಲ ಯಾಕೆ ಎಲ್ಲ ಸ್ಟಾಪ್ ಮಾಡಿದೀಯಾ, ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತವ್ರೆ. ಅಂದರೆ ಈಗ ಲಾಕ್ಸ್ ಎಲ್ಲ ಸ್ಟಾಪ್ ಮಾಡಿದ್ದೀನಲ್ಲ, ಲಾಕ್ಸ್ ಸ್ಟಾಪ್ ಮಾಡಿದ್ಯಾ, ಮತ್ತು ನೀನು ಏನಪ್ಪ ಫೋಟೋಗ್ರಫಿ ಅಂತ ಸ್ಟಾರ್ಟ್ ಮಾಡಿದೆ ಇನ್ನೊಂದು ಪೇಜು. ಆ ಫೋಟೋಗ್ರಫಿ ಸ್ಟಾಪ್ ಮಾಡಿದೀಯಾ ಯಾಕೆ, ಸ್ಟಾರ್ಟ್ ಮಾಡು ಅಂತ ಎಲ್ಲರೂ. ಸ್ಟಾರ್ಟ್ ಮಾಡೋಣ, ಟೈಮ್ ಸಿಗ್ತಾಯಿಲ್ಲ, ಏನು ಮಾಡೋದು ಏನು ಮಾಡೋದು ಹೇಳಿ. ಟೈಮ್ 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 ಬೇಕು ನನಗೆ, ಟೈಮ್. ಬರೀ ಈಗ ನೋಡಿ ಹಿಂಗೆ ನಾರ್ಮಲ್ ಟೈಮ್ ಕಂಟೆಂಟ್ ಮಾಡೋಕ್ಕೂ ಟೈಮ್ ಸಿಗೋಲ್ಲ. ಹಾಗಾಗಿ ನಾನು ಈಗ ಮೋಟೋ ಲಾಗಿಂಗ್ ಮಾಡುವಾಗಲೇ ಹಂಗೆ ನಾನು ಒಂದು ಕಂಟೆಂಟ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ನೀವು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಬೇಕಾ? ಕಂಟೆಂಟ್ ಕ್ರಿಯೇಟರ್ ಆಗಿ ಈಗೆಲ್ಲ ನೆಕ್ಸ್ಟು ನಿಮ್ಮ ಫ್ಯೂಚರಲ್ಲಿ ನೀವು ನಂಬ್ತಿರೋ ಇಲ್ವೋ, <clears throat> ನಮ್ಮಂಥವರೆಲ್ಲ ಇದಾದಮೇಲೆ ದೊಡ್ಡವರು ಮಕ್ಕಳನ್ನ ಮತ್ತೆ ಮದುವೆ ಮಾಡಿಕೊಡುವಾಗ ಇಲ್ಲ ಹಾಂ ಆವಾಗ ಏನು ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ ಮಾವನವರು. ಏನಪ್ಪ ನೀನು ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ, ಹಾಗೇ ಯೂಟ್ಯೂಬಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಫೇಸ್ಬುಕ್ಕಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ, ಎಷ್ಟು ಇನ್ಕಮ್ ಅರ್ನ್ ಮಾಡ್ತಾಯಿದೀಯ ಯೂಟ್ಯೂಬಿಂದ, ಯೂಟ್ಯೂಬಿಂದ ಬೇ ಇದು ಏನದು ಸಿಲ್ವರ್ ಶೀಲ್ಡ್ ಸಿಗ್ತಾ, ಗೋಲ್ಡನ್ ಬಟನ್ ಸಿಗ್ತಾ, ಇವೆಲ್ಲ ಕೇಳ್ತಾರೆ. ನಿಜ ಅಂದರೆ ಫ್ಯೂಚರಲ್ಲಿ ಸೇಮ್ ಅದೇ ಸಿಚುವೇಶನ್. ಎಷ್ಟು ವ್ಯೂಸು ಬರ್ತಿದೆ ನಿಂದಕ್ಕೆ ಅವಾಗೆಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಫ್ಯೂಚರ್ಗೆ ಈಗಲಿಂದಾನೇ ನೀವು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಾರೋ ನಿಂತಿದ್ರು ಫೋಟೋಗ್ರಫಿ ಮಾಡೋಕ್ಕೂ ಟೈಮ್ ಇಲ್ಲ ನನಗೆ, ನಿಲ್ಲಿಸಿ ಪರ್ಮಿಷನ್ ಕೇಳಬೇಕಲ್ಲ ಇನ್ನು. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತಿ, ಏನಾದರೂ ಗ ನೋಟಿಫಿಕೇಷನ್ ಬಂದರೆ ಬರ್ತವೆ, ಸರಿನಾ? ಹಾಗೆ ಸಪೋರ್ಟ್ ಮಾಡಿರಿ. ಬಡವರು ಮಕ್ಕಳು ಬೆಳಿಬೇಕು ಅಂತಾರೆ, ನೀವು ಬೆಳೆಸ್ಬೇಕು. ನನಗೆ ಮೆಂಟ್ಲ್ ಮೆಂಟ್ಲ್ ಥರ ಮತ್ತು ತಿಕ್ಕಲ್ ತಿಕ್ಕಲ್ ಥರ ಆಡಿದ್ರೆ ಒಳ್ಳೆ ವ್ಯೂಸ್ ಬರ್ತವೆ, ಅದು ಗೊತ್ತಿದೆ. ಬಟ್ ಅದು ಮಾಡಬೇಕು ಅಂದರೆ ಏನು ದೊಡ್ಡ ವಿಷಯ ಅಲ್ಲ, ಮಾಡ್ಬೋದು. ಬಟ್ ನಾನು ನಿಜಾಯಿತಿಯಿಂದ ಕರೆಕ್ಟಾಗಿ ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ, ಸಪೋರ್ಟೇ ಮಾಡೋಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಮತ್ತೆ ವೀಡಿಯೋದಲ್ಲಿ ಸಿಗೋಣ. Okay friends, bye. Okay stars, bye.